ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸುರಪುರ ತಾಲೂಕಿನಲ್ಲಿದ್ದೀನಿ. ಸುರಪುರ ತಾಲೂಕಲ್ಲಿರುವಂಥ ಒಂದು ದೊಡ್ಡ ಬೆಟ್ಟದ ಮೇಲೆ, ದೊಡ್ಡ ಬಂಡೆಗಳ ಮೇಲಿದ್ದೀನಿ. ಸೊ ಇಲ್ಲಿಂದ ನಾವು ನೋಡು ಸುರಪುರ ತಾಲೂಕನ್ನ ನೋಡೋದಾದರೆ, ಸೊ ಇಲ್ಲಿ ಎಷ್ಟು ಬಿಲ್ಡಿಂಗ್ಗಳಿದ್ದಾವೆ ಮತ್ತು ಹೇಗೆ ಕಾಣಿಸುತ್ತೆ ಸಿಟಿ. ಈ ಒಂದು ದೊಡ್ಡ ಬಂಡೆಗಳ ಮೇಲಿಂದ ಸಿ ಬೆಟ್ಟದ ಮೇಲೆ ಬೆಟ್ಟದ ಮೇಲಿಂದ ನೋಡಿದ್ರೆ ಈ ಸಿಟಿ ಹೇಗೆ ಕಾಣಿಸುತ್ತೆ ನೋಡಿ. ನಾವು ಇಲ್ಲಿಂದ ನಿಂತ್ಕೊಂಡು ಇಡೀ ಸುರಪುರ ತಾಲೂಕಿನಲ್ಲಿರುವಂಥ ಎಲ್ಲ ಮನೆಗಳನ್ನು ನಾವು ಈಸಿಯಾಗಿ ಎಣಿಸ್ಬೋದು ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಪ್ರಕೃತಿ. ಸೂರ್ಯ ಸೂರ್ಯೋದಯ ಆಗ್ತಾ ಇದ್ದಾನೆ, ಉದಯಿಸ್ತಿದ್ದಾನೆ ನೋಡಿ. ಬೆಳಿಗ್ಗೆ ಇವಾಗ ಬೆಳಿಗ್ಗೆ ಒಂದು ಏಳು ಗಂಟೆ ಜಾವ ಇದು, ಏಳು ಕಾಲಾಗಿದೆ. ಸೊ ಬೆಳಿಗ್ಗೆ ವಾಕಿಂಗ್ ಬಂದಾಗ ಸೊ ಇದು ಅದ್ಭುತವಾದಂಥ ಒಂದು ದೃಶ್ಯವನ್ನು ನಾನು ನೋಡ್ತೇನೆ. ಸೊ ಇವಾಗ ನಾನು ಆ ಕೋಟೆ ಇದೆಯಲ್ವ, ಆ ಕೋಟೆ ಮೇಲೆ ನಾನು ಹತ್ತಾ ಇದ್ದೀನಿ. ಸುಮಾರು ಇದು ಭೂಭಾಗದಿಂದ ಕೆಳಭಾಗದಿಂದ ಭೂಮಿ ಕೆಳಭಾಗದಿಂದ ಸುಮಾರು ಒಂದು ನಾಲ್ಕುನೂರು ಮೀಟರ್ ಎತ್ತರದಲ್ಲಿ ಇದೆ ಇದು. ಸೊ ನಾಲ್ಕುನೂರು ಮೀಟರ್ ಎತ್ತರವನ್ನು ನಾನು ಇವಾಗ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ನಡ್ಕೊಂಡು ಬಂದಿದ್ದೀನಿ. ನಾನು ಅಲ್ಲಿಂದ ಬಂದಿರುವುದು ಅಂದು ಆ ಟ್ಯಾಂಕ್ ಇದೆಯಲ್ವ, ಆ ಟ್ಯಾಂಕಿಂದ ನಾನು ಹೀಗೆ ಮೇಲೆ ಬಂದಿರುವಂಥದ್ದು. ಸೊ ಬನ್ನಿ, ಮತ್ತು ಇಲ್ಲೊಂದು ವಿಶೇಷವಾಗಿ ನಾವು ಈ ಒಂದು ಭಾಗದಲ್ಲಿ ನಾವು ಎಲ್ಲಿ ನೋಡಿದರೂ ಸಹ ನಾವು ಕಸ್ಟರ್ಡ್ ಆ್ಯಪಲನ್ನು ನಾವಿಲ್ಲಿ ನೋಡಬಹುದು. ಎಲ್ಲಿ ನೋಡಿದರೂ ಸಹ ನಾವಿಲ್ಲಿ ಅತಿ ಹೆಚ್ಚಾಗಿ ಕಸ್ಟರ್ಡ್ ಆ್ಯಪಲ್ ನೋಡ್ತೇವೆ. ಸೊ ಇದಕ್ಕೆ ಕಸ್ಟರ್ಡ್ ಆ್ಯಪಲ್ಗಳನ್ನು ನೋಡಿ ನೋಡ್ಬೋದು. ಸೊ ಅತಿ ಹೆಚ್ಚು ಇಲ್ಲಿ ಬ ಸುಮಾರು ಎಲ್ಲಿ ನೋಡಿದ್ವಿ ಅಂತ ಹೇಳಿದ್ರು ಸಹ ಅಲ್ಲಿ ನಾವು ಕಸ್ಟರ್ಡ್ ಆ್ಯಪಲನ್ನು ನೋಡ್ಬೋದು, ಸೀತಾಫಲ ನೋಡ್ಬೋದು. ಸೊ ಇವುಗಳನ್ನು ಕಿತ್ತರೂ ಸಹ ಯಾರು ಏನು ಹೇಳಲ್ಲ, ಯಾಕಂತಂದರೆ ಈ ಕಾಡಿನಲ್ಲಿ ಏನು ಪ್ರಕೃತಿದತ್ತವಾಗಿ ಬೆಳೆದಿರುವಂಥದ್ದು. ಈ ಇದನ್ನು ಯಾರು ನೀರು ಹಾಕಿ ಬೆಳೆದಿರ ಬೆಳೆಸಿಲ್ಲ, ಅದೇ ಸ್ವಯಂ ಅದೇ ಇಲ್ಲಿ ಬೆಳೆದಿರುವಂಥ ಬೆಳೆದಿರುವಂಥದ್ದು. ನಾವು ಇದನ್ನು ಕಿತ್ತಿದ್ರು ಸಹ ಯಾರು ಏನು ಹೇಳಲ್ಲ. ನಾವು ಸುಮಾರಲ್ಲಿ ಕಿತ್ತು ಆ ಪ್ಲಾಸ್ಟಿಕಲ್ಲಿ ಹಾಕಿದ್ದೀನಿ. ಇವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಸ್ಟರ್ಡ್ ಆ್ಯಪಲ್ ನನಗೆ ಸೀತಾಫಲ ಇವಾಗ ಸಿಕ್ಕಿದೆ. ಸುಮಾರು ಖುಷಿ ಆಗುತ್ತೆ. ಎಲ್ಲಿ ನೋಡಿದ್ರು ಸಹ ಇಲ್ಲಿ ನಾವು ಹಣ್ಣುಗಳನ್ನು ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲೂ ಸಹ ಇದೆ ನೋಡಿ ಕಸ್ಟರ್ಡ್ ಆ್ಯಪಲ್. ಸುಮಾರು ಇದ್ದಾವೆ ಆ ಭಾಗದಲ್ಲಿ ಅಂತೂ ಆ ಭಾಗದಲ್ಲಂತೂ ಸುಮಾರು ರಾಶಿ ಇದ್ದಾವೆ. ಬನ್ನಿ ಮೇಲೆ ಹೋಗುವ, ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡು ನೋಡುವಂತೆ. ಸ್ವಲ್ಪ ಕಷ್ಟ ಆಗತ್ತೆ ಹತ್ತುವಂಥದ್ದು, ಸುಮಾರು ಕಷ್ಟ ಆಗತ್ತೆ. ಸುಮಾರು ಎತ್ತರ ಇದೆ, ಸುಮಾರು ನಾಲ್ಕುನೂರ ನಾಲ್ಕುನೂರಿಂದ ಸುಮಾರು ಐದುನೂರು ಮೀಟರ್ ಎತ್ತರದಲ್ಲಿರುವಂಥದ್ದು ಇದು ನೋಡಿ. ಸುಮಾರು ಚೆನ್ನಾಗಿದೆ ಸೂರ್ಯೋದಯ ನೋಡಿ, ಸೂರ್ಯೋದಯ ಆಗ್ತಿರುವಂಥದ್ದು. ಸುಮಾರು ಎತ್ತರ ಇದೆ, ಭಯ ಆಗುತ್ತೆ ಹತ್ತಕ್ಕೆ. ಸ್ವಲ್ಪ ಎಡವಿದ್ರು ಸಹ ಒಂದು ಬೀಳುವಂಥದ್ದು ಚಾನ್ಸ್ ತುಂಬ. ಅಲ್ಲಿ ಜನರು ಎಲ್ಲ ವಾಕಿಂಗ್ ಮಾಡ್ತಾ ಇದ್ದಾರೆ, ವಾಕಿಂಗು ಯೋಗ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಜನರು ಎಲ್ಲ ಯೋಗ ಮಾಡ್ತಾ ಇದ್ದಾರೆ. ನಾವು ಎಷ್ಟು ಮೇಲಿದ್ದೀವಿ ಅಂತ ಹೇಳಿದ್ರೆ ಚೆನ್ನಾಗಿದೆ, ಅದ್ಭುತವಾದಂಥ ದೃಶ್ಯ. ಆದರೆ ಇಲ್ಲಿ ಅತಿ ಹೆಚ್ಚು ಬಿಸಿಲು. ನಾವು ಬೆಳಗಿನ ಜಾವ ಮತ್ತು ಸಂಜೆ ಸಂಜೆ ಜಾವದಲ್ಲಿ ನಾವು ಸಂಜೆ ಸಮಯದಲ್ಲಿ ನಾವು ಇಲ್ಲಿ ಬರ್ಬೋದು. ಅದನ್ನು ಬಿಟ್ಟರೆ ನಾವು ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಬಂದ್ವಿ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ, ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅಷ್ಟು ಬಿಸಿಲು ಇಲ್ಲಿ ಬೀಳುತ್ತೆ ನೋಡಿ. ವಾ, ಫ್ಯಾಂಟಾಸ್ಟಿಕ, ಅದ್ಭುತವಾದಂಥ ತಾಣ. ಏಯ್, ಪ್ರಕೃತಿಯಲ್ಲಿ ಎಲ್ಲನೂ ಸಹ ಇರುವಂಥದ್ದು, ಪ್ರಕೃತಿಯಲ್ಲಿ ಏನಿಲ್ಲ. ನೋಡಿ, ಇದು ಬೆಟ್ಟದ ಮೇಲೆ, ಗುಡ್ಡದ ಮೇಲೆ ಇಲ್ಲಿ ಸುರಪುರ ಪುರಸಭೆಯವರು ಒಂದು ಪಾರ್ಕನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹೊಸದಾಗಿ ಪಾರ್ಕ್ ಆಗ್ತಾ ಇದೆ. ಆದರೆ ಇದಿನ್ನು ಕಾಮಗಾರಿ ಹಂತದಲ್ಲಿ ಇರುವಂಥದ್ದು. ನೋಡು, ಇಲ್ಲಿ ನಾವು ಎಲ್ಲಿ ನೋಡಿದ್ವು ಅಂತ ಹೇಳಿದ್ರು ಎಲ್ಲಿ ಸುತ್ತಮುತ್ತಲೂ ಸಹ ಇಡೀ ಸುರಪುರ ತಾಲೂಕಿನ ಸುತ್ತಲೂ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ ಅತಿ ಹೆಚ್ಚು ಬೆಟ್ಟಗಳನ್ನು ನಾವು ಇಲ್ಲಿ ನೋಡೋಕ್ಕೆ ಸಾಧ್ಯ. ಸೊ ಸಂಪತ್ತು ಭರಿತವಾದಂತಹ ಒಂದು ನಾಡು ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ ನಾಡು. ಏನಿಲ್ಲ ರೀ ನಮ್ಮದು. ಇಲ್ಲಿಂದಾನೇ ಸ್ವಲ್ಪ ಒಂದು ಇನ್ನೂರು ಕಿಲೋಮೀಟ್ರ್ ಹೋದ್ವಿ ಅಂತ ಹೇಳಿದ್ರೆ ಇಲ್ಲಿ ಒಂದು ರಾಯಚೂರು ತಾ ರಾಯಚೂರು ಜಿಲ್ಲೆ ಬರುತ್ತೆ. ಆ ರಾಯಚೂರು ತಾಲೂಕು ತಾಲೂಕಿನಲ್ಲಿ ನಾವು ಚಿನ್ನದ ಒಂದು ಹಟ್ಟಿಯನ್ನು, ಚಿನ್ನದ ಗಣಿನ ನಾವಿಲ್ಲಿ ನೋಡ್ಬೋದು. ಅಲ್ಲೇ ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಹೋದ್ವಿ ಅಂತ ಹೇಳಿದ್ರೆ ನಾವಲ್ಲಿ ಬಳ್ ಬಳ್ಳಾರಿ ನೋಡು ನೋಡ್ತೇವೆ, ಹೊಸಪೇಟೆ ನೋಡ್ತೇವೆ. ಸೊ ಅಲ್ಲಿಯೂ ಸಹ ನಾವು ಸಂಪದ್ಭರಿತವಾದಂಥ ಒಂದು ಆ ಚಿನ್ನದ ಚಿನ್ನದ ಚಿನ್ನವನ್ನು ನೋಡ್ಬೋದು. ಸೊ ಇಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಇವೆಲ್ಲ ಬಂಡೆಗಳು ಕಾಯಿ ಕಾಣಿಸ್ತಿದಾವಲ್ಲ, ಈ ಎಲ್ಲ ಬಂಡೆ ಕಲ್ಲುಗಳು ಇವು ಗ್ರಾನೈಟ್ ಕಲ್ಲುಗಳು, ಇದು ವಿಶೇಷವಾಗಿ. ಸೊ ಎಲ್ಲಿ ಎಲ್ಲಿ ಸುತ್ತಲೂ ಕಾಣಿಸ್ತಿರುವಂಥ ಎಲ್ಲ ಬಂಡೆ ಕಲ್ಲುಗಳು ಎಲ್ಲ ಗ್ರಾನೈಟಿನ ಒಂದು ಆಕಾರವನ್ನು ಒಂದು ಹೊಂದಿರುವ, ರೂಪವನ್ನು ಹೊಂದಿರುವಂಥ ಒಂದು ಕಲ್ಲುಗಳು. ಸೊ ಸಂಪದ್ಭರಿತವಾದಂಥ ಒಂದು ನಾಡು ಯಾವುದು ಅಂತ ಹೇಳಿದ್ರೆ ಈ ಯಾದಗಿರಿ ಡಿಸ್ಟಿಕ್ಕು, ಈ ಸುರಪುರ ತಾಲೂಕು. ಸುತ್ತಲೂ ನಾವು ದೊಡ್ಡ ದೊಡ್ಡ ಪ್ರಮಾಣದ ಒಂದು ಬಂಡೆ ಕಲ್ಲುಗಳನ್ನು ನಾವು ನೋಡ್ಬೋದು. ಆದರೆ ಜ ಇಲ್ಲಿನ ಜನರು ಸ್ವಲ್ಪ ಇದನ್ನು ಸ್ವಚ್ಛತೆಯಿಂದ ಇಟ್ಟಿಲ್ಲ. ಹಾಗೆ ನೋಡ್ರಿ ರೇ, ಸುಮಾರು ಮೇಲೆ ಬಂದಿದ್ದೀನಿ ನಾನು. ಬಿದ್ವಿ ಅಂತ ಹೇಳಿದ್ರೆ ಆಯಿತು ದೇವರೇ. ಅಲ್ಲಿ ನೋಡಿ, ಇಷ್ಟು ಏನು ಎತ್ತರದಲ್ಲಿದೆ ನೋಡಿ, ಕಾಲೆಲ್ಲ ನಡುಗ್ತಾ ಇದೆ, ಅಲ್ಲಿ ಮುಂದೆ ನೋಡೋಕ್ಕಾಗ್ತಿಲ್ಲ. ಹ್ಞೂ ಎಸ್, ಸಿಗುವಂತೆ. Okay, bye friends.